ಕರ್ನಾಟಕ ಬಲಗೈ ಜಾತಿಗಳ ಮಹಾ ಒಕ್ಕೂಟ ಚಿಕ್ಕಬಳ್ಳಾಪುರ ಘಟಕದ ವತಿಯಿಂದ ಡಿಸೆಂಬರ್ 15 ಸೋಮವಾರದಂದು ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ನಗರದಲ್ಲಿ ಭವ್ಯವಾಗಿ ಆಚರಿಸಲು ಎಲ್ಲಾ ಸಿದ್ಧತೆಗಳನ್ನು ನಡೆಸಲಾಗಿದೆ ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣ ತಿಳಿಸಿದ್ದಾರೆ. ಶುಕ್ರವಾರ ನಗರದ ಅಂಬೇಡ್ಕರ್ ಭವನದಲ್ಲಿ ಜಯಂತಿ ಅಂಗವಾಗಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವೀರ ವನಿತೆ ಒನಕೆ ಓಬವ್ವ ತೋರಿಸಿದ ಶೌರ್ಯ, ಧೈರ್ಯ ಮತ್ತು ಪರಾಕ್ರಮ ಇತಿಹಾಸದಲ್ಲೇ ಅಪರೂಪ. ಅವರ ಸಾಹಸವನ್ನ ಹಲವಾರು ಕಥೆಗಳು, ಪಾಠ ಪುಸ್ತಕಗಳು ಮತ್ತು ಚಿತ್ರಗಳ ಮೂಲಕ ನಾವು ನೋಡುತ್ತಿದ್ದೇವೆ. ಇಂತಹ ವೀರ ಕನ್ನಡತಿಯ ಜಯಂತಿಯನ್ನ ಸಾರ್ವಜನಿಕವಾಗಿ ಆಚರಿಸುವ ಅವಕಾಶ ದೊರೆತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಎಂದು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಿಪಬ್ಲಿಕ್ ಪಕ್ಷದ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ವೆಂಕಟರಮಣಪ್ಪ, ಮೊನ್ನೆಯ ಸರ್ಕಾರಿ ಮಟ್ಟದ ಓಬವ್ವ ಜಯಂತಿ ಕಾರ್ಯಕ್ರಮದಲ್ಲಿ ಸಂವಹನದ ಅಭಾವದಿಂದ ತಮ್ಮ ಸಮುದಾಯದವರು ಪಾಲ್ಗೊಳ್ಳಲು ಸಾಧ್ಯವಾಗಲಿಲ್ಲ ಎಂಬ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಆಯೋಜಿಸಿರುವ ಜಯಂತಿ ಆಚರಣೆ ಯಾವುದೇ ಅಧಿಕಾರಿ ವ್ಯಕ್ತಿ ವಿರುದ್ಧವಲ್ಲ, ಸಮುದಾಯಗಳ ಐಕ್ಯತೆಗೆ ನಾಂದಿ ಎಂದು ಸ್ಪಷ್ಟನೆ ನೀಡಿದ ಅವರು, ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳಾಗಿ ಹಾವೇರಿ ಮಾಜಿ ಶಾಸಕರು ನೆಹರು ಓಲೇಕಾರ್, ಒನಕೆ ಓಬವ್ವ ಅವರ ವಂಶಸ್ಥ ನಿರಂಜನ್ ಇತರರು ಭಾಗವಹಿಸಲಿದ್ದಾರೆ ಎಂದು ಹೇಳಿದ್ದಾರೆ. Bureau report Salahuddin, Prajapower TV, Chikkaballapur.
ಈ ದಿನ ಏನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ, ವೀರ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಕನ್ನಡ ಭವನದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಏನು ನಮ್ಮ ಸಮುದಾಯದ ಹಿರಿಯರ ಮುಖಂಡರು ಮಾಡಬೇಕು ಅಂತೇಳಿ ನಮ್ಮ ಸಮುದಾಯದ ಎಲ್ಲ ಹಿರಿಯ ಮುಖಂಡರು ತೀರ್ಮಾನ ಮಾಡಿದಂತೆ ಸೋಮವಾರ ಒನಕೆ ಓಬವ್ವ ಜಯಂತಿ ಇದೇ ಅಂಬೇಡ್ಕರ್ ಭವನ ಹತ್ತಿರದಿಂದ ಮೆರವಣಿಗೆ ಹೊರಟು ಕನ್ನಡ ಭವನದ ಹತ್ರ ಸೇರಿಕೊಂಡು ಅಲ್ಲಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಮುಂದೆ ಒಂದು ಬುಕ್ಕು ಬನ್ನಿ, ತಗೊಳ್ಳಿ, ನಾನು ಇಟ್ಕೊಳ್ತೀನಿ.
ಅದಕ್ಕೋಸ್ಕರವಾಗಿ ಈ ದಿನ ಕರೆದಿರೋದು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಸಮಾಜದ ಬಲಗೈ ಜಾತಿಗಳ ಒಕ್ಕೂಟದಿಂದ ಎಲ್ಲ ಜನಾಂಗದವರಿಗೂ ಸ್ವಾಗತ ಇರುತ್ತೆ. ಹಾಗೂ ವಿಶೇಷವಾಗಿ ನಮ್ಮ ಜನಾಂಗದವರು ಅತಿ ಹೆಚ್ಚಿನ ಜನಸಂಖ್ಯೆ ಸೇರಬೇಕು ಅಂತೇಳಿ ಎಲ್ಲರೂ ನಾನು ಮನವಿ ಮಾಡುತ್ತಾ, ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಮಹಿಳೆಯರಿರ್ಬೋದು. ಮಹಿಳೆಯರಂತೂ ಈ ಸಲ ಒನಕೆ ಹಿಡಿದು, ಕಳಶ ಹಿಡಿದು ಇಲ್ಲಿಂದ ಮೆರವಣಿಗೆ ಹೊರಡ್ತಾರೆ. ಹೊರಟಂಥ ನಮ್ಮ ಮಹಿಳೆಯರು ಮತ್ತು ನಮ್ಮ ಸರ್ಕಾರಿ ನೌಕರರು ಇರ್ಬೋದು, ಎಲ್ಲರೂ ಸೇರಿಕೊಂಡು ನಮ್ಮ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಬರಬೇಕು ಅಂತೇಳಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಏನ್ ಈ ದಿನ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಪತ್ರಿಕಾಗೋಷ್ಠಿಯ ಉದ್ದೇಶ, ಇದೇ ತಿಂಗಳು 15ನೇ ತಾರೀಕು ವೀರ ಮಹಿಳೆ ಒನಕೆ ಓಬವ್ವನವರ ಜಯಂತಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಅದ್ದೂರಿಯಾಗಿ ಮಾಡಲು ಎಲ್ಲ ನಾವು ತಯಾರಿ ಮಾಡಿದ್ದೇವೆ. ಈ ಜಯಂತಿ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ, ಯಾವುದೇ ಅಧಿಕಾರಿಗಳಾಗ್ಲಿ ಜಿಲ್ಲಾಡಳಿತ ವಿರುದ್ಧ ಅಲ್ಲ, ಯಾವುದೇ ಜನಪ್ರತಿನಿಧಿಗಳ ವಿರುದ್ಧ ಅಲ್ಲ, ಯಾವುದೇ ಜನ ಜಾತಿ ವರ್ಗಗಳ ವಿರುದ್ಧ ಅಲ್ಲ. ನಮ್ಮ ವೀರ ಮಹಿಳೆ ಒನಕೆ ಓಬವ್ವನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡಿದಾಗ ನಮಗೆ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಸರಿಯಾಗಿ ಮಾಹಿತಿ ಕೊರತೆಯಿಂದ ನಾವು ಯಾರು ಪಾಲ್ಗೊಳ್ಳಕ್ಕಾಗಿರ್ಲಿಲ್ಲ. ಹಾಗಾಗಿ ಜಿಲ್ಲಾಡಳಿತಕ್ಕೆ ನಾವು ಮೊದಲನೇದಾಗಿ ಅವರಿಗೆ ಮಾಡಿರೋದಕ್ಕೆ ಶುಭಾಶಯಗಳನ್ನು ಕೋರ್ತಾ, ಅಭಿನಂದನೆಗಳು ಸಲ್ಲಿಸ್ತಾ, ನಾವು ಹೋಗದೆ ಇರೋದಕ್ಕೆ ನಮಗೆ ಒಂದು ಆವತ್ತು ಮುಜುಗರ ಆಯ್ತು, ಹೋಗ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕಮ್ಯುನಿಕೇಶನ್ ಗ್ಯಾಪ್ ಇಂದ ನಾವು ಹೋಗಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಈ ಸಲ ಅಲ್ಲೇ ಕನ್ನಡ ಭವನದಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ನಾವು ಈ ದಿನ ಎಲ್ಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಏನು ವೀರ ವನಿತೆ ಒನಕೆ ಓಬವ್ವರ ಜಯಂತ್ಯೋತ್ಸವಕ್ಕೆ ಹಗಲಿರುಳು ಶ್ರಮಿಸಿ ಸರ್ಕಾರದ ಮಟ್ಟದಲ್ಲಿ ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡಲು ಏರ್ಪಾಟ್ ಮಾಡಲು ತಮ್ಮ ಶ್ರಮವನ್ನು ಹಾಕಿದಂತ ಹಾವೇರಿ ಶಾಸಕರಾದಂತ ಮಾಜಿ ಶಾಸಕರಾದಂತ ನೆಹರು ಓಲೇಕರ್ ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ಒನಕೆ ಓಬವ್ವನವರ ವಂಶಸ್ಥರಾದಂತ ನಿರಂಜನ್ ಅವರು, ಅವರ ಮರಿಮೊಮ್ಮಗ, ಅವರು ಸಹ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ಉರ್ಲಿಂಗಿ ಪೆದ್ದಮಠಿ ಸ್ವಾಮೀಜಿಗಳಾದಂತ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ಅವರು ಮತ್ತು ಛಲವಾದಿ ಮಹಾಪೀಠದ ಸಂಸ್ಥಾನದ ಗುರುಗಳಾದಂತಹ ಬಸವನಾಗಿ ಶರಣರವರು ಬರ್ತಾ ಇದ್ದಾರೆ. ಮಾಜಿ ಶಾಸಕರಾದಂತಹ ನಿಸರ್ಗ ನಾರಾಯಣಸ್ವಾಮಿ ಅವರು, ಮಾಜಿ ಶಾಸಕರಾದಂತಹ ಮಲ್ಲಾಜಮ್ಮ ಅವರು, ಮಾಜಿ ಶಾಸಕರಾದಂತಹ HK Kumaraswamy ಅವರು, ಮಾಜಿ ಶಾಸಕರಾದಂತಹ ನಮ್ಮ ನಿಸರ್ಗ ನಾರಾಯಣಸ್ವಾಮಿ ಅವರು, ಮಾಜಿ ಸಂಸದರಾದಂತಹ ಕೋಲಾರದ ಸಂಸದರಾದಂತಹ ಮುನ್ಸ್ವಾಮಿ ಅವರು, ಹೀಗೆ ಸಮಾಜದ ಬಲಗೈ ಸಮಾಜದ ಮುಖ್ಯ ವಾಹಿನಿಯಲ್ಲಿರ್ತಕ್ಕಂಥ ಎಲ್ಲರೂ ಸಹ IAS ಆಫೀಸರ್ಗಳು ಬರ್ತಾ ಇದ್ದಾರೆ, IPS ಆಫೀಸರ್ಗಳು ಬರ್ತಾ ಇದ್ದಾರೆ, ಮಾಜಿ ಸಂಸದರು ಬರ್ತಾ ಇದ್ದಾರೆ, ಮಾಜಿ ಶಾಸಕರು ಬರ್ತಾ ಇದ್ದಾರೆ, ಹಾಲಿ ಶಾಸಕರು ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ವಿಜೃಂಭಣೆಯಿಂದ ನಾಡಿನ ಮನೆ ಮನೆ ಮಾತಾಗಿರ್ತಕ್ಕಂಥ ಒನಕೆ ಓಬವ್ವನವರ ಜಯಂತಿಯನ್ನ ಸೆಲೆಬ್ರೇಷನ್ ಮಾದರಿಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿ ಅಂದು ದಿನ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಅಂಬೇಡ್ಕರ್ ಭವನದಿಂದ BB ರಸ್ತೆಯ ಮೂಲಕ ಕನ್ನಡ ಭವನಕ್ಕೆ ತೆರಳ್ತಾ ಇದ್ದೇವೆ.
ಪಲ್ಲಕ್ಕಿಗಳಿರ್ಬೋದು, ಒನಕೆಗಳಾಗಿರ್ಬೋದು, ಈ ವಿವಿಧ ರೀತಿಯಲ್ಲಿ ವೇಷಭೂಷಣಗಳು, ತಾಳಮೇಳಗಳೊಂದಿಗೆ ನಾವು ಇವರ ಜಯಂತಿಯನ್ನ ಇಡೀ ಜನವರ್ಗದವರಿಗೆ ಪ್ರತಿಯೊಬ್ಬರಿಗೂ ಮುಟ್ಟಬೇಕು. ಆ ತಾಯಿಯ ಋಣದಲ್ಲಿ ನಾವೆಲ್ಲರೂ ಇದ್ದೇವೆ. ಅವತ್ತೇನಾದ್ರೂ ಯುದ್ಧ ಮಾಡ್ಲಿಲ್ಲ ಅಂದ್ರೆ ಕರ್ನಾಟಕ ಪರಿಸ್ಥಿತಿ ಬೇರೆನೇ ಆಗ್ತಾ ಇತ್ತು. ಹಾಗಾಗಿ ಅವರನ್ನ ನೆನೆಸ್ಕೊಳ್ಳೋದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ. ಹಾಗಾಗಿ ಅವರ ಜಯಂತಿಯನ್ನ ನಾವು ವಿಜೃಂಭಣೆಯಿಂದ ಇದೇ 15ನೇ ತಾರೀಕು ಮಾಡೋದಕ್ಕೆ ತಯಾರಾಗಿದ್ದೇವೆ. ಈ ಮೂಲಕ ಎಲ್ಲರೂ ಸಹ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನತೆ ಪ್ರತಿನಿಧಿಗಳು, ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕರೆ ಕೊಡ್ತಾ ಇದ್ದೇವೆ.